ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರುವ ವಿವಿಧ ಕಾಮಗಾರಿ ಮತ್ತು ಏತ ನೀರಾವರಿಗಳನ್ನು ನಾನು ಮಾಡಿದೆ ಎಂದು ಸ್ಥಳೀಯ ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿಕೆ ನೀಡುತ್ತಿರುವುದು ಸರಿಯಲ್ಲ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಆರೋಪಿಸಿದರು. ಚನ್ನರಾಯಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರುವ ವಿವಿಧ ಕಾಮಗಾರಿಗಳು ಮತ್ತು ವಿವಿಧ ನೀರಾವರಿ ಯೋಜನೆಗಳನ್ನು ನಾನು ಮಾಡಿದೆ ಎಂದು ಎಲ್ಲ ಸಭೆ ಸಮಾರಂಭಗಳಲ್ಲಿ ಸ್ಥಳೀಯ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹೇಳಿಕೆ ನೀಡುತ್ತಿರುವುದು ಸತ್ಯಕ್ಕೆ ದೂರವಾಗಿದ್ದು, ಆದ್ದರಿಂದ ಸ್ಥಳೀಯ ಶಾಸಕರು ಇನ್ನು ಮುಂದಾದರೂ ದಯಮಾಡಿ ಕಾಂಗ್ರೆಸ್ ಸರ್ಕಾರ ಹಣ ನೀಡಿದೆ ಎಂದು ಹೇಳಿಕೆ ನೀಡುವುದು ಉತ್ತಮವಾಗಿದೆ ಎಂದು ತಿಳಿಸಿದರು.
ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಇಲ್ಲಿ ಕೆಲಸ ಕುಂಠಿತವಾಗಿ ನಡೀತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ನಮ್ಮ ಲೋಕಸಭಾ ಸದಸ್ಯರು ಶ್ರೇಯಸ್ ಪಟೇಲ್ ಅವರು ಇಲ್ಲೆಲ್ಲ ಭಾಗವಹಿಸಿದಂಥ ಸಂದರ್ಭದಲ್ಲಿ ಹಳ್ಳಿಗಳಲ್ಲಿ ಜನ ನಮಗೆ ನೀರು ಸಿಗ್ತಾ ಇಲ್ಲ, ಅಕ್ನಳ್ಳಿ ಕೋಡು ಮತ್ತು ಸೋಸಲಿಗೆರೆ, ಈ ಕಡೆ ಬಂದರೆ ನಿಮಗೆ ಬೆಳಗಹಳ್ಳಿ, ದೊಡ್ಡೇರಿ, ಈ ಮಟ್ನೋಲೆ ಭಾಗದಲ್ಲಿ ರೈತರು ಬಂದಂಥ ಸಂದರ್ಭ ಅದಕ್ಕೆ ದಿಶಾದಲ್ಲಿ ಜಿಲ್ಲಾಧಿಕಾರಿಗಳನ್ನು ಅಧಿಕೃತವಾಗಿ ಕಳೆದ ತಿಂಗಳು ಸಭೆ ಮಾಡಿ ಶೀಘ್ರವಾಗಿ ಕಾಮಗಾರಿಯನ್ನು ಎತ್ಕೊಳ್ತಕ್ಕಂಥದ್ದು ಮಂಗಳೂರಿನ ಗುತ್ತಿಗೆದಾರರಿಗೆ ಹೇಳಿ ಅದನ್ನು ಕೂಡ ಕಾಮಗಾರಿ ಈಗಾಗಲೇ ಕುಂಠಿತ ಇಲ್ಲದೆ, ಯಾಕಂದರೆ ಶಾಸಕರು ಡಿಸೆಂಬರು ಜನವರಿ 9% 11% ಹೇಳ್ತಾ ಇದ್ದಾರೆ, ಅವರೇನೋ ಅವರ ವ್ಯಕ್ತಿತ್ವ ಆದರೆ ಸಂಪೂರ್ಣವಾಗಿ ನಡೀತಿದೆ. ಅದಕ್ಕೆ ನಾವು ಕೂಡ ಸಹಕಾರವನ್ನು ನೀಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ಮುಖ್ಯವಾಗಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ನಾನು ಅರಸೀಕೆರೆ ಶಿವಲಿಂಗೇಗೌಡರು ಲೋಕಸಭಾ ಅಭ್ಯರ್ಥಿಯನ್ನು ಕರ್ಕೊಂಡ್ಬಂದು ದಿಡ್ಗ ಬಾರೆ ಮೇಲೆ ನಾವೆಲ್ಲ ಕೂಡ ಪ್ರಾಮಾಣಿಕ.
ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಗೌಡ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ಶಂಕರ್ ಹಾಜರಿದ್ದರು.